ಕರ್ಮ ಸಾಕ್ಷಿ ಎನಿಸಿಕೊಂಡೆ. ಓ ಕರ್ಮ ಸಾಕ್ಷಿಯೇ, ಇಂದು ನನಗಾಗಿ ನಿನ್ನ ಕರ್ಮವನ್ನು ಮರೆತು ಬಿಡು, ಮರೆತು ಬಿಡು.
ಮರೆಯಾಗದಿರು ರವಿಯೇ,
ಮರೆಯಾಗದಿರು.
ರವಿಯೇ, ಮರೆಯಾಗದಿರು ಅಸ್ತಾಚಲಗಳು, ಮರೆಯಾಗದಿರುವುದಸ್ತಾಚಲದೊಳು.
ನೀನು ಮುಳುಗುವ ಸಮಯವನ್ನು ಗೋಧೂಳಿ ಮುಹೂರ್ತ ಎನ್ನುವ ಹಾಗೆ ಹೇಳುತ್ತಾರೆ. ಲೋಕದಲ್ಲಿ ಪ್ರಾಜ್ಞರು ಹೇಳುವುದೇನು? ಅಂತಹ ಗೋಧೂಳಿ ಮುಹೂರ್ತದಲ್ಲಿ ಸುಮಂಗಲಿಯೋರ್ವಳು ಕೊಟ್ಟ ಮನೆಯನ್ನು ಬೆಳಗಲು ಅಡಿಯನ್ನಿಟ್ಟು ಹೊಸ್ತಿಲು ದಾಟಿ ಬರುತ್ತಾಳೆ. ಅಂತಹ ಮಾಂಗಲ್ಯಮಯ ಸಮಯವನ್ನು ನೀನು ಇಂದು ವೈಧವ್ಯದ ಸಮಯವನ್ನಾಗಿಸುವೆಯ? ಬೇಡ, ಮರೆಯಾಗದಿರು, ಮರೆಯಾಗದಿರು.
ಬರಬೇಡ ನೀ ವಿಧುವೆ, ಬರಬೇಡ ನೀ ವಿಧುವೆ, ತಿರುಗದಿರು ಕೋಗಿಲೆಯೇ.
ಓ ವಿಧುವೆ, ಲೋಕದ ಜಂಜಡ, ಕಷ್ಟ, ನೋವು ಎಲ್ಲವನ್ನು ಕಳೆದು ನೀನು ಯಾವಾಗ ಬೆಳಗುತ್ತೀಯೋ ಶಾಂತ ಕಿರಣಗಳಿಂದ ಶಾಂತವಾಗಿ ಎಲ್ಲರೂ ನಿದ್ರಾವಸ್ಥೆಯಲ್ಲಿ ತಂಗುತ್ತಾರೆ. ಆದರೆ ಆದರೆ ಇಂದು ನೀನು ಬಂದೆಯಾದರೆ ಓ ವಿಧುವೆ, ನಾನಾಗುತ್ತೇನೆ ವಿಧವೆ. ಬರದಿರು, ಬರದಿರು, ಬರದಿರು.
ಬರಬೇಡ ಬರಬೇಡ ನೀ ವಿಧುವೆ, ತಿರುಗದಿರು ಕೋಗಿಲೆ.
ನಿತ್ಯವೂ ಹಾಡುವ ಕೋಗಿಲೆ, ನೀನು ಹಾಡುವುದನ್ನು ನಿಲ್ಲಿಸಿದೆ ಎಂದರೆ ಸೂರ್ಯ ಮರೆಯಾಗುತ್ತಾನೆ. ನಿನ್ನ ಹಾಡೆನ್ನುವುದು ನನ್ನ ಪತಿಯ ಚರಮ ಗೀತೆಯಾಗುತ್ತದೆ. ಹಾಡುವುದನ್ನು ನಿಲ್ಲಿಸದಿರು, ನಿಲ್ಲಿಸದಿರು.
ಇರು ಸುಮ್ಮನೆಲೆ ತಳಿತ ತರುಗಳೇ ನೀವು, ಇರು ಸುಮ್ಮನೆ ಎಲೆ ತಳಿತ ತರುಗಳೇ.
ಮರಗಳೇ, ಲತೆಗಳೇ, ಪ್ರಾಣಿ ಪಕ್ಷಿಗಳೇ,
ಸುಮ್ಮನಿರಿ ಸುಮ್ಮನಿರಿ.
ಈ ವೃಕ್ಷಗಳು ಲತೆಗಳು ಗಾಳಿಯಿಂದ ತೂಗಾಡುವುದನ್ನು ನಿಲ್ಲಿಸುವುದು ಅಂತಾದರೆ ಪ್ರಾಣಿ ಪಕ್ಷಿಗಳು ತಮ್ಮ ಗೂಡನ್ನು ಸೇರುತ್ತವೆ. ಅದೇ ಗೋಧೂಳಿ ಮುಹೂರ್ತ. ಆದರೆ ನೀವು ನಿಮ್ಮ ಕರ್ತವ್ಯವನ್ನು ಮರೆಯದಿರಿ, ಗಾಳಿಯನ್ನು ಬೀಸುತ್ತಲೇ ಇರಿ, ಪ್ರಾಣಿ ಪಕ್ಷಿಗಳು ತಮ್ಮ ಗೃಹಕ್ಕೆ ಹೋಗದಂತೆ ತಡೆಯಿರಿ, ತಡೆಯಿರಿ. ಆಗ ನನ್ನ ಪತಿಯ ಆಯುಸ್ಸು ಉಳಿಯುತ್ತದೆ, ನನ್ನ ಪ್ರಾಣ ನನ್ನೊಂದಿಗೆ ಉಳಿದುಕೊಳ್ಳುತ್ತದೆ. ಮರೆಯಾಗದಿರು ಸೂರ್ಯ, ಮರೆಯಾಗದಿರು ರವಿಯೇ, ಮರೆಯಾಗದಿರು ಅಸ್ತಾಚಲದೊಳು.
ಆ ಆ ಆ ಮರೆಯಾಗದಿರು ಬೇಡ ಕೈ ಮುಗಿವೆ ಕೈ ಮುಗುವೆ ಕೈ ಮುಗಿವೆ. ಒಲಿತ ಕೆಮ್ಮ್ಯಾವು ನೋಡು ದಿನದ ನಾಲ್ಕು.